ಬೆಳ್ಳಿ ತಗೊಳ್ಳುವಾಗ ಈ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ, ಕೊನೆಯವರೆಗೂ ನೋಡಿ. ನಿಜವಾದ ಬೆಳ್ಳಿ ನೀರಲ್ಲಿ ತೇಲುವುದಿಲ್ಲ ಮತ್ತು ನಿಜವಾದ ಬೆಳ್ಳಿಯು ಶಬ್ದ ಗಂಟೆಯ ಥರ ಶಬ್ದ ಬರುತ್ತದೆ ಭಾಳ ಹೊತ್ತು ಬಡಿದ್ರೆ. ಮತ್ತು ನಿಜ ಬೆಳ್ಳಿಯಲ್ಲಿ ಯಾವುದೇ ಥರ ಧೂಳು ಇರೋ ಧೂಳು ಬರುತ್ತೆ ಮತ್ತು ಯಾವುದೇ ಥರ ವೈಟ್ ಕಲರ್ ಆ ಥರ ಬರೋದಿಲ್ಲ. ಮತ್ತು ನಿಜವಾದ ಬೆಳ್ಳಿ ಮ್ಯಾಗ್ನೆಟಿಗೆ ಅಂಟೋದಿಲ್ಲ. ನಿಜವಾದ ಬೆಳ್ಳಿ ಮೇಲೆ ಐಸ್ ಕ್ಯೂಬ್ ಇಟ್ಟರೆ ಅದು ಬೇಗ ಕರಗುತ್ತೆ. ನಿಜವಾದ ಬೆಳ್ಳಿ ಉಜ್ಜಿದ್ರೆ ಸ್ಮೆಲ್ ಬರೋದಿಲ್ಲ, ಆದರೆ ನಕಲಿ ಬೆಳ್ಳಿ ಆದರೆ ಭಾಳ ಹೊತ್ತು ಸ್ಮೆಲ್ ಬರುತ್ತೆ. ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿದೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.